ಯಾವ ನನ್ನ ಜಗದೊಡೆಯನಾಗಿರ್ತಕ್ಕಂಥ
ಹಾ ಹಾ.
ಪಂಚಮುಖವಳ್ಳ ಪರಮಾತ್ಮ ದೇವಿನ ಪಾರ್ವತಿ ಪ್ರೇಮದ ಕಂದನಾಗಿರ್ತಕ್ಕಂಥ
ಯಾರಿಪ್ಪ?
ಗಜಮುಖ ಗಣಪತಿ ಪಾದಾರವಿಂದಗಳಲ್ಲಿ ಪಡೆಮಟ್ಟು
ಪಡೆಮಟ್ಟು
ಜಗತ್ಸಂಚರಿಸಿ ಜಗದ್ಗುರು ಅನಿಸಿಕೊಂಡು
ಹಾ ಹಾ.
ಹಾಲಮತಕ್ಕೆ ಮೂಲ ಗುರು ಅನಿಸಿಕೊಂಡಿರ್ತಕ್ಕಂಥ ಜಗದ್ಗುರು ರೇವಣ ಸಿದ್ದೇಶ್ವರನ ಪಾದಕ್ಕೆ ವಂದಿಸುತ್ತ ಆತನ ಪರಮ ಶಿಷ್ಯನಾಗಿರ್ತಕ್ಕಂಥ
ಯಾರೇ ಮಸ್ತರ? ವಂದಿಸುತ್ತ ಯಾರೇ ಮಸ್ತರ? ಹಲೋ ಹಲೋ,
ಪರಮ ಶಿಷ್ಯನಾಗಿರ್ತಕ್ಕಂಥ
ಯಾರಿಪ್ಪ?
ತಾಯಿಯ ಸೂರಮದೇವಿ ತಂದೆ ಭರಮಣ್ಣನ ಪುಣ್ಯ ಉದರದಿಂದ ಜನಿಸಿ
ಹಾ ಹಾ.
ಹಳ್ಳಿ ಹಳ್ಳಿಯಲ್ಲಿ ಬಿಳಿಗುಡಿಯನ್ನು ಕಟ್ಟಿಸಿಕೊಂಡಿರ್ತಕ್ಕಂಥ ನನ್ನಪ್ಪ ಬೀರದೇವರ ಪಾದಗಳನ್ನು ಸದವಂದ ಕಾಲ ನಾಳ ಮೇಲೆ ಹೊತ್ತ ತಿರುಗುತ್ತ
ಯಾರಿಪ್ಪ? ಹೊತ್ತು ತಿರುಗುತ್ತ
ಆತನ ಪರಮ ಶಿಷ್ಯನಾಗಿರ್ತಕ್ಕಂಥ ಬಾರಾಮತಿಯಲ್ಲಿ ಬಂಟನನಿಸಿಕೊಂಡು ಹುಲಜಂತಿ ಗ್ರಾಮದೊಳಗ ಹುಲಿಯಾಗಿ ಮೆರೆದು ಬನ್ನಿಗೆ ಸಾವಿರ ಭಾಗ್ಯಕ್ಕಾಯುತ್ತ ಮೂರು ಹೊತ್ತ ಗುರುವಿನ ಸೇವೆಯನ್ನ ಮಾಡಿ
ಅವ್ರ್ಯಾರಿ ಮಸ್ತರ? ಹಾ ಹಾ. ಎಡವಿದ ಕಲ್ಲೆಲ್ಲ ಪೂಜೆಗೊಂಡು
ಕೈಲಾಸದಿಂದ ಶಿವಪಾರ್ವತಿಯನ್ನು ದರಗಿಳಿಸಿಕೊಂಡಿರ್ತಕ್ಕಂಥ ನನ್ನಪ್ಪ ಮೈಮಾಂತಕ ಮಾಳಿಂಗರಾಯನ ಪಾದಕ್ಕೆ ಕೂಡ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಯನ್ನು ಹೇಳುತ್ತ
ಹಾ ಹಾ. ಮೊದಲೇ ಹೇಳುತ್ತ
ಇಲ್ಲಿ ಕೂಡಿರ್ತಕ್ಕಂಥ ಗುರು ಹಿರಿಯರಲ್ಲಿ, ಜ್ಞಾನ ಪಂಡಿತರಲ್ಲಿ, ಕಲಾವಂತರಲ್ಲಿ, ವಿದ್ವಾಂಸರಲ್ಲಿ,
ಯಾರಿಪ್ಪ? ಹಾ ಹಾ. ವಿಡಿಯೋದವ್ರಿಗೆ
ಇಲ್ಲಿ ಕೂಡಿರ್ತಕ್ಕಂಥ ಬಂಧು ಬಾಂಧವರಿಗೆ ಕೂಡ
ಹಾ ಹಾ. ಯೂಟ್ಯೂಬ್
ಯಾಕಂತ ಕೇಳಿದ್ರೆ ಎಲ್ಲಾ ಶಾಂತತೆಯನ್ನ ಕಾಪಾಡಬೇಕಾಗ್ಯದ.
ಹಾ ಹಾ.
ಯಾಕಂತ ಕೇಳಿದ್ರೆ ಮದುವೆಯ ಗದ್ದಲ.
ಹಾ ಹಾ. ಭಾಳ ಅದರಿಪ್ಪ.
ಯಾಕಂತ ಕೇಳಿದ್ರೆ ಮದುವೆ ಅನ್ನತಕ್ಕಂಥದ್ದು ಮೂರಕ್ಷರದ
ಅದರಿಪ್ಪ.
ಈ ಮಾನವ ಅಂತಕ್ಕಂಥದ್ದು ಮೂರಕ್ಷರದ. ಈಗ ನಾಳೆಗೆ ಶುಭ ಮುಹೂರ್ತದಲ್ಲಿ 3 ಗಂಟೆ ಹಾಕ್ಬೇಕಾಗ್ತದ.
ಏನಾಗ್ತದ್ರಿಪ್ಪ? ಹಾ ಹಾ. 3 ಗಂಟೆನ್ರಿ.
ಅದಕ್ಕ
ಹಾ, ಒಲಿ ಕಲ್ಲು 3.
ಇವತ್ತಿನ ದಿವಸ ಏನೋ ನಮ್ಮ ಬೀರಪ್ಪನ ವಿಚಾರ ಮಾಡಿ
ಹಾ ಹಾ. ಏನ್ ಮಾಡ್ಯಾರಿಪ್ಪ?
ತನ್ನ ಸುಪುತ್ರವಾಗಿರ್ತಕ್ಕಂಥ
ಹಾ ಹಾ.
ರಾಮಣ್ಣನ ಲಗ್ನವನ್ನ ನೇಮಿಸಿಕೊಂಡು ಗುರು ಹಿರಿಯರು
ಹಾ, ಏನ್ ಮಾಡ್ಯಾರಿಪ್ಪ?
ನಿಶ್ಚಯಿಸಿ ಏನ್ ಮಾಡ್ಯಾರ, ಶುಭ ಮುಹೂರ್ತದಲ್ಲಿ ಸಲ್ಲಬೇಕು ಅಕ್ಕಿ ಕಾಳತ್ತ ತಿಳ್ಕೊಂಡು
ಹೌದು.
ಈ ಕಾರ್ಯಕ್ಕೆ ಯಾವ ಅಡೆತಡೆಗಳೇ ಬಾರದಂತೆ ತಿಳ್ಕೊಂಡು ಭಗವಂತನ ಎರಡು ಪಲ್ಲಕ್ಕಿಗಳನ್ನು ಬರಮಾಡಿಕೊಂಡು
ಹೌದು.
ಪಲ್ಲಕ್ಕಿಯನ್ನು ಬರಮಾಡಿಕೊಂಡು ಎರಡು ಕಲಾ ತಂಡಗಳನ್ನು ಕರೆಸಿ
ಏನ್ ಮಾಡ್ಯಾರಿಪ್ಪ?
ಶಾಂತ ರೀತಿಯಿಂದ ಮನರಂಜನೆ ಕಾರ್ಯಕ್ರಮ ಮಾಡಬೇಕಂತ ತಿಳ್ಕೊಂಡು ಎರಡು ಕಲಾಗಾಯನ ಸಂಘವನ್ನು ತರಿಸಿ ಜಾಗರಣೆ ಮಾಡಬೇಕಂತ ಎರಡು ಕಲಾಗಾಯನ ಸಂಘ ತರಿಸಿ ಕಾರ್ಯಕ್ರಮ ಚಾಲು ಆಗ್ಯದ.
ಹೌದು. ಹೌದು.
ಮೊದಲನೇ ಸಂದ ಚಾಲು ಆಗಿದ್ರಿಪ್ಪ.
ಅದಕ್ಕೆ ಈಗ ನಾವು ಎಲ್ಲಾರು ಕೂಡಿ ಸಾಕಷ್ಟು ಮದುವೆಗಳನ್ನು ಮಾಡೀವಿ.
ಹಾ ಹಾ.
ಯಾಕಂತ ಕೇಳಿದ್ರೆ ಮದುವೆ ಏನಾಗ್ಲಿಕ್ಕತ್ತಾವ, 3 ತಾಸಿನೊಳಗೆ ಮದುವೆ ಆಗ್ಲಿಕ್ಕತ್ತಾವ.
ಮಾಸ್ತರ್ ಒಂದ್ ತಾಸನ ಮಾಡ್ಕೊಂಬೈದ್ರು ಮೊನ್ನೆ ನಮ್ಮ ಕಡೆ ಅದು
ಅದಕ್ಕ ತಾಸಿನೊಳಗ ಮದುವೆ ಮಾಡ್ಲಿಕ್ಕೆ ಬಂದಾವ, ಜಲ್ದಿ ಮದುವೆ ಆಗ್ಲಿಕ್ಕತ್ತಾವ.
ಹಾ ಹಾ.
ಇಂಥ ಈಗ 3 ದಿವಸಗಳ ಕಾರ್ಯಗಳನ್ನು ಮಾಡ್ತಕ್ಕಂತ ಗ್ರಾಮ ಯಾವ್ದ್ರ ಇದ್ರ
ಇದು ಯಾವ್ರಿ?
Prabha sugar, Prabha sugar,
ಯಾವ್ದು?
Prabha sugar.
Prabha
Prabha sugar. ಇಲ್ಲಿ ತೋಟದ ಅಡಿಯಲ್ಲಿ ಏನ ಸುಗರ್ ಹತ್ತಿಕ್ಕ
ಹಾ ಹಾ.
ಈ ನಮ್ಮ ಬೀರಪ್ಪಣ್ಣನ ಮನೆ ಒಳಗರ್ತಕ್ಕಂಥ ಮಾತನ್ನ ದೈವದೊಳಗ ಮತ್ತೊಂದು ಸಾರಿ ಹೇಳುತ್ತ, ಅದಕ್ಕ ನೀವು ಮದ್ವಿ ಗದ್ದಲ ಇರ್ಲಿ, ನಿಮ್ ಕಾರ್ಯಕ್ರಮದೊಳಗ ಗದ್ದಲ ಮಾಡ್ರಿ ಬ್ಯಾಡ ಅನ್ನಂಗಿಲ್ಲ.
ಹೌದೌದ್ರಿಪ್ಪ. ಹೌದು
ಆದ್ರೂ ಕೂಡ ಯಾಕಂದ್ರ ದೇವರ ಕಾರ್ಯಕ್ರಮ, ಮನರಂಜನೆ, ಭಗವಂತನ ಸೇವಾ ಕಾರ್ಯಕ್ರಮ ನಡೆದದ, ಎಲ್ಲರೂ ಶಾಂತತೆಯನ್ನು ಕಾಪಾಡ್ರಂತಕ್ಕಂಥ ಮಾತನ್ನ ಹೇಳುತ್ತ, ಯಾಕಂತ ಕೇಳಿದ್ರೆ ಬಾಜು ಹಾಡ್ಲಿಕ್ಕೆ ಇವತ್ತೇ ಹೆಣ್ಮಗಳು ಬಂದಾಳ.
ಹೌದೌದ್ರಿಪ್ಪ. ಏನ್ ಮಾಡ್ಬೇಕ್ರಿಪ್ಪ? ಬಂದಾರ್ರಿಪ್ಪ.
ಅವರು ಯಾವ ರೀತಿ ಮುಂದಿನ ಸಂಧಿಗೆ ಮನರಂಜನೆ ಕೊಡ್ತಾರ, ಎಲ್ಲರಿಗೆ ನಗಸ್ತಾರ,
ಹಾ ಹಾ.
ಯಾವ ರೀತಿ ಕಾರ್ಯಕ್ರಮ ಮುಂದಿನ ಸಂಧಿಗೆ ಮಾಡ್ತಾರ, ಅದೇ ಪ್ರಕಾರ ನಾವು
ಏನ್ ಮಾಡ್ಬೇಕತ್ರಿ?
ಅವ್ರು ಹೆಂಗೆಂಗ ಮಾಡ್ತಾರ, ಏನೇನು ಮಾಡ್ಬೇಕತ್ತಾರ,
ಹೌದು, ಯೂಟ್ಯೂಬ್ ಚಾನೆಲ್ದಾರ್ ಬಂದಾರಿಪ್ಪ.
ಅದಕ್ಕೆ ಅವ್ರು ಬಂದಾರ ಅಂತ ಹೇಳಿ ಹೆಂಗೆಂಗ ನಡೆಸ್ಬೇಕಂತಕ್ಕಂಥ ಚರಿತ್ರೆ ಮುಂದಿನ ಸಂಧಿಗೆ ಇಟ್ಟುಕೊಂಡು ಈಗ ಬಹಳ ಮಾತಾಡಲಾರ್ದೆ, ಯಾಕಂದ್ರೆ ಗುಗ್ಗಳ ಕಾರ್ಯಕ್ರಮ ನಡೆದೈತಿ, ಅವ್ರವ್ರ ಕಾರ್ಯಕ್ಕೆ ಅವ್ರ ಹತ್ತಾರ, ನಮ್ಮ ನಮ್ಮ ಕಾರ್ಯಕ್ಕೆ ನಾವು ಹತ್ತಬೇಕಾಗ್ಯದ.
ಹೌದು. ಏನ್ ಮಾಡ್ಬೇಕ್ರಿಪ್ಪ? ಹೌದು ಹೌದೌದ್ರಿಪ್ಪ.
ಅದಕ್ಕೆ ಯಾವ ರೀತಿ ಮುಂದಿನ ಸಂಧಿಗೆ ಬರ್ತಾರ ಆ ರೀತಿ ನಾವು ಹೋಗೋಣ ಅಂತಕ್ಕಂಥ ಮಾತನ್ನು ಹೇಳುತ್ತಾ ಒಂದು ಸುಂದರ ಚಾಲ ಹಾಡಿ ಮುಂದೆ ಕಲಾವಂತರಿಗೆ ಚಾನ್ಸ್ ಹೋಗೋದು.
ಹಾ ಹಾ. ಹೌದ್ರಿ, ಕೊಟ್ಟು ಬಿಡ್ರಿಪ್ಪ. ಬಾರಮತ್ತೆ ಗೌಡರು ಅಣ್ಣ ತಮ್ಮರ ಅಣ್ಣ ತಮ್ಮರ ಇವರಿಗೆ ಗುರವಿನಾಸರ ಗುರವಿನಾಸರ ಗುರು ಸಣ್ಣರಿಸಿದ್ದರ ಪರಮತ್ತೆ ಗೌಡರ ಅಣ್ಣ ತಮ್ಮರ ಪರಮತ್ತೆ ಗೌಡರ ಅಣ್ಣ ತಮ್ಮರ, ಅಣ್ಣ ತಮ್ಮರ ಇವರಿಗೆ ಗುರುವಿನ ಸರ, ಗುರುವಿನ ಸರ ಗುರು ಹೊನರಿಸಿದ್ದರ.
ಪರಮಾತ್ಮ ಗೌಡರು ಅಣ್ಣ ತಮ್ಮರ, ಪರಮಾತ್ಮ ಗೌಡರು ಅಣ್ಣ ತಮ್ಮರ, ಅಣ್ಣ ತಮ್ಮರ ಇವರಿಗೆ ಗುರುವಿನ ಸರ, ಅಣ್ಣ ತಮ್ಮರ ಇವರಿಗೆ ಗುರುವಿನ.
ಪರಮತ್ತಿ ಗೌಡರ ಅಣ್ಣ ತಮ್ಮರ, ಪರಮತ್ತಿ ಗೌಡರ ಅಣ್ಣ ತಮ್ಮರ, ಅಣ್ಣ ತಮ್ಮರ ಇವರಿಗೆ ಗುರುವಿನ ಸರ, ಗುರುವಿನ ಸರ ಗುರು ಸನರಸೇಕರ.
ಅಮೃತ ಬಾಯಿ ತುಕ್ಕ ಬರಾಯಗ ಮಾಡಿ ನಿರ್ಧರ, ಮಕ್ಕಳ ಇಲ್ಲದಕ್ಕಾಗಿ ಮನಸ್ಸ ಮಾಡಿ ಮರ ಮರ. ಅಮೃತ ಬಾಯಿ ತುಕ್ಕ ಪರಾಯಗ ಮಾಡಿ ನಿರ್ಧರ, ಮಕ್ಕಳ ಇಲ್ಲದಕ್ಕಾಗಿ ಮನಸ್ಸ ಮಾಡಿ ಮರ ಮರ. ಬಿಲವಾಡ ಗುಣಕ ಹೋಗಿ ಮಾಡಿ ತಪಸ್ಸರ,
ಕೆಲವಾದ ಗುಡ್ಡಕ್ಕ ಹೋಗಿ ಮಾಡಿ ತಪಚರ.
ಬಿಲವಾಡ ಗುಣಕ ಹೋಗಿ ಮಾಡಿ ತಪಸ್ಸರ, ಮಾಡಿ ತಪಸ್ಸರ ಇತ್ತು ದೊಡ್ಡ ಗೌವರ, ಮಾಡಿ ತಪಸ್ಸರ ಇತ್ತು ದೊಡ್ಡ ಗೌವರ.
ಪರಮತ್ತಿ ಗೌಡರು ಅಣ್ಣ ತಮ್ಮರ, ಪರಮತ್ತಿ ಗೌಡರು ಅಣ್ಣ ತಮ್ಮರ, ಅಣ್ಣ ತಮ್ಮರ ಇವರಿಗೆ ಗುರುವಿನ ಸರ, ಗುರುವಿನ ಸರ ಗುರು ಸನರಿಸಿದ್ದರ.
ಅಮೃತ ಬಾಯಿ ತುಕ್ಕ ಪರಾಯಗ ಮಾಡಿ ನಿರ್ಧರ, ಮಕ್ಕಳ ಇಲ್ಲದಕ್ಕಾಗಿ ಮನಸ್ಸ ಮಾಡಿ ಮರ ಮರ. ಬೆಲವಾಡ ಗುಡ್ಡಕ್ಕ ಹೋಗಿ ಮಾಡಿ ತಪಸ್ಸರ.
ಕೆಲವಾದ ಗುಡ್ಡಕ್ಕೆ ಹೋಗಿ ಮಾಡಿ ತಪಚರ.
ಬೆಲವಾಡ ಗುಡಕ ಹೋಗಿ ಮಾಡಿ ತಪಸ್ಸರ, ಮಾಡಿ ತಪಸ್ಸರ ಇತ್ತು ದೊಡ್ಡ ಗೌರ, ಮಾಡಿ ತಪಸ್ಸರ ಇತ್ತು ದೊಡ್ಡ ಗೌರ.
ಪರಮತ್ತಿಗೌಡರು ಅಣ್ಣ ತಮ್ಮರ, ಪರಮತ್ತಿಗೌಡರು ಅಣ್ಣ ತಮ್ಮರ, ಅಣ್ಣ ತಮ್ಮರ ಇವರಿಗೆ ಗುರುವಿನ ಸರ, ಗುರುವಿನ ಸರ ಗುರು ಸಂಗರಿಸಿದ್ದರ.
ಭಕ್ತಿ ಗೊಲತ ಭಗವಂತ ದರಿಗೆ ಇಳದರ, ಜಪಮಣಿ ಹರಳ ಮಾಣಿಕ ಹರಳ ಉಡಿಯಾಗ ನೀಡ್ಯಾರ. ಭಕ್ತಿ ಗೊಲತ ಭಗವಂತ ದರಿಗೆ ಇಳದರ, ಜಪಮಣಿ ಹರಳ ಮಾಣಿಕ ಹರಳ ಉಡಿಯಾಗ ನೀಡ್ಯಾರ. ನಿಮ್ಮ ಹೋದರದಲ್ಲಿ ಹುಟ್ಟಿ ಸತ್ಯ ಸಿದ್ಧರ,
ನಿಮ್ಮ ಉದರದಲ್ಲಿ ಹುಟ್ಟಿ ಸತ್ಯ ಸಿದ್ಧರ,
ನಿಮ್ಮ ಹೊದರದಲ್ಲಿ ಹುಟ್ಟಿ ಸತ್ಯ ಸಿದ್ಧರ, ಸತ್ಯ ಸಿದ್ಧರ ಹುಟ್ಟಿ ಚಲುವ ಚಂದಿರ, ಸತ್ಯ ಸಿದ್ಧರ ಹುಟ್ಟಿ ಚಲುವ ಚಂದಿರ.
ಪರಮತ್ತಿಗೌಡರು ಅಣ್ಣ ತಮ್ಮರ, ಪರಮತ್ತಿಗೌಡರು ಅಣ್ಣ ತಮ್ಮರ, ಅಣ್ಣ ತಮ್ಮರ ಇವರಿಗೆ ಗುರುವಿನ ಸರ, ಗುರುವಿನ ಸರ ಗುರು ಸಂಗರಿಸಿದ್ದರ.
ಭಕ್ತಿ ಗೊಲತ ಭಗವಂತ ದರಿಗೆ ಹೇಳದರ, ಜಪಮಣಿ ಹರಳ ಮಾಣಿಕ ಹರಳ ಉಡಿಯಾಗ ನೀಡ್ಯಾರ. ನಿಮ್ಮ ಉದರದಲ್ಲಿ ಹುಟ್ಟಿ ಸತ್ಯ ಸಿದ್ಧರ,
ನಿಮ್ಮ ಉದರದಲ್ಲಿ ಹುಟ್ಟಿ ಸತ್ಯ ಸಿದ್ಧರ,
ನಿಮ್ಮ ಉದರದಲ್ಲಿ ಹುಟ್ಟಿ ಸತ್ಯ ಸಿದ್ಧರ, ಸತ್ಯ ಸಿದ್ಧರ ಹುಟ್ಟಿ ಚಲುವ ಚಂದಿರ, ಸತ್ಯ ಸಿದ್ಧರ ಹುಟ್ಟಿ ಚಲುವ ಚಂದಿರ.
ಪರಮತ್ತಿಗೌಡರು ಅಣ್ಣ ತಮ್ಮರ, ಹರಮತ್ತೆ ಗೌಡರು ಅಣ್ಣ ತಮ್ಮರ, ಅಣ್ಣ ತಮ್ಮರ ಇವರಿಗೆ ಗುರುವಿನ ಆಸರ, ಗುರುವಿನ ಆಸರ, ಗುರು ಸೊನರಿ ಸಿದ್ಧರ.
ಜಾತ ಜ್ಯೋತಿ ಜಕಪ್ಪ ಮಳಪ ಸಣ್ಣ ಕುಹರ, ಬಾರಮತಿಯ ಗೌಡರಿಗೆ ಆನಂದ ಸಾಗರ. ಜಾತ ಜ್ಯೋತಿ ಜಕಪ್ಪ ಮಳಪ ಸಣ್ಣ ಕುಹರ, ಬಾರಮತಿಯ ಗೌಡರಿಗೆ ಆನಂದ ಸಾಗರ. ಬಾಳೆ ಸುಳಿಯ ಹಂಗ ಬೆಳೆದ ಅಣ್ಣ ತಮ್ಮರ,
ಬಾಳ ಸುಳಿಯಂಗ ಅಣ್ಣ ತಮ್ಮರ,
ಬಾಳೆ ಸುಳಿಯ ಹಂಗ ಬೆಳೆದ ಅಣ್ಣ ತಮ್ಮರ, ಅಣ್ಣ ತಮ್ಮರ ಭಕ್ತಿಯಲ್ಲಿ ಮಧುರ, ಅಣ್ಣ ತಮ್ಮರ ಭಕ್ತಿಯಲ್ಲಿ ಮಧುರ.
ಪರಮತ್ತೆ ಗೌಡರು ಅಣ್ಣ ತಮ್ಮರ, ಪರಮತ್ತೆ ಗೌಡರು ಅಣ್ಣ ತಮ್ಮರ, ಅಣ್ಣ ತಮ್ಮರ ಇವರಿಗೆ ಗುರುವಿನ ಆಸರ, ಗುರುವಿನ ಆಸರ, ಗುರು ಸೊನರಿ ಸಿದ್ಧರ.
ಜಾತ ಜ್ಯೋತಿ ಜಕಪ್ಪ ಮಳಪ ಸಣ್ಣ ಕುಹರ, ಬಾರಮತಿಯ ಗೌಡರಿಗೆ ಆನಂದ ಸಾಗರ. ಬಾಳೆ ಸುಳಿಯ ಹಂಗ ಬೆಲ ಅಣ್ಣ ತಮ್ಮರ,
ಬಾಳ ಸುಳಿಯಂಗ ಅಣ್ಣ ತಮ್ಮರ,
ಬಾಳೆ ಸುಳಿಯ ಹಂಗ ಬೆಲ ಅಣ್ಣ ತಮ್ಮರ, ಅಣ್ಣ ತಮ್ಮರ ಭಕ್ತಿಯಲ್ಲಿ ಮಧುರ, ಅಣ್ಣ ತಮ್ಮರ ಭಕ್ತಿಯಲ್ಲಿ ಮಧುರ.
ಪರಮತ್ತೆ ಗೌಡರು ಅಣ್ಣ ತಮ್ಮರ, ಪರಮತ್ತೆ ಗೌಡರು ಅಣ್ಣ ತಮ್ಮರ, ಅಣ್ಣ ತಮ್ಮರ ಇವರಿಗೆ ಗುರುವಿನ ಆಸರ, ಗುರುವಿನ ಆಸರ, ಗುರು ಸೊನರಿ ಸಿದ್ಧರ.
ಬಾರಮತಿಯ ಗೌಡರದು ದೊಡ್ಡ ದರಬರ, ಅರ್ಪಿಕೆ ಮಾಡತ ಕಾಯತಿದು ಏಳರ ಕೆಲ್ಲರ. ಬಾರಮತಿಯ ಗೌಡರದು ದೊಡ್ಡ ದರಬರ, ಅರ್ಪಿಕೆ ಮಾಡತ ಕಾಯತಿದು ಏಳರ ಕೆಲ್ಲರ. ತಾಯಿ ಕಡಮೈ ಮಾಡತಿರೋ ಮನೆಯ ಕರಬರ,
ತಾಯಿ ಕಣಬಾಯಿ ಮಾಡುತ್ತಿದ್ದ ಮನೆಯ ಕರಬರ.
ತಾಯ ಕಳವೈ ಮಾಡದು ಮನೆಯ ಕರಬರ, ಮನೆಯ ಕರಬರ ಗುರು ಸೊನ್ನರಿ ಆಸರ, ಮನೆಯ ಕರಬರ ಗುರು ಸೊನ್ನರಿ ಆಸರ.
ಪರಮಟ್ಟೆಗೌಡರು ಅಣ್ಣ ತಮ್ಮರ, ಪರಮಟ್ಟೆಗೌಡರು ಅಣ್ಣ ತಮ್ಮರ, ಅಣ್ಣ ತಮ್ಮರ ಇವರಿಗೆ ಗುರುವಿನ ಸರ, ಗುರುವಿನ ಸರ ಗುರು ಸೊನ್ನರಿ ಸಿದ್ಧರ.
ಪಾರಮತಿಯ ಗೌಡರದು ದೊಡ್ಡ ದರ್ಬಾರ, ಅರ್ತಿಗೆ ಮಾಡತ ಕಾಯತ್ತಿದೋ ಏಳರ ಕೆಲ್ಲರ. ತಾಯ ಕಳವೈ ಮಾಡದು ಮನೆಯ ಕರಬರ,
ತಾಯಿ ಕರ್ಮೈ ಮಾಡತಿದ ಮನೆಯ ಕರ್ಬರ,
ತಾಯ ಕಳವೈ ಮಾಡದು ಮನೆಯ ಕರಬರ, ಮನೆಯ ಕರಬರ ಗುರು ಸೊನ್ನರಿ ಆಸರ, ಮನೆಯ ಕರಬರ ಗುರು ಸೊನ್ನರಿ ಆಸರ.
ಪರಮಟ್ಟೆಗೌಡರು ಅಣ್ಣ ತಮ್ಮರ, ಪರಮಟ್ಟೆಗೌಡರು ಅಣ್ಣ ತಮ್ಮರ, ಅಣ್ಣ ತಮ್ಮರ ಇವರಿಗೆ ಗುರುವಿನ ಸರ, ಗುರುವಿನ ಸರ ಗುರು ಸೊನ್ನರಿ ಸಿದ್ಧರ.
ಕಾಗವಾಡ ತಾಲೂಕ ಕೆಂಪಡೂರ ಜಗದಾಗ ಹೆಸರ, ಮಾಳಿಂಗರಾಯ ಭಕ್ತರಿಗೆ ಮಾಡಿ ಉದ್ಧಾರ. ಸೋಮಾರ ಮಾಸ್ತರ್ಗ ಅಂದ್ರ ಕೈಗಾರ,
ಕುಮಾರ ಮಾತರ್ಗ ಅಂದ್ರ ಕೈಗಾರ,
ಸೋಮಾರ ಮಾಸ್ತರ್ಗ ಅಂದ್ರ ಕೈಗಾರ,
ಕುಮಾರ ಮಾತರ್ಗ ಅಂದ್ರ ಕೈಗಾರ,
ಏ ಅಂದ್ರ ಕೈಗಾರ ಭೀರಣ ಹಾಡಿ ಹೇಳ್ಯಾರ, ಅಂದ್ರ ಕೈಗಾರ ಭೀರಣ ಹಾಡಿ ಹೇಳ್ಯಾರ.
ಪರಮಟ್ಟೆಗೌಡರು ಅಣ್ಣ ತಮ್ಮರ, ಪರಮಟ್ಟೆಗೌಡರು ಅಣ್ಣ ತಮ್ಮರ, ಅಣ್ಣ ತಮ್ಮರ ಇವರಿಗೆ ಗುರುವಿನ ಸರ, ಗುರುವಿನ ಸರ ಗುರು ಸೊನ್ನರಿ ಸಿದ್ಧರ.
ಕಾಗವಾಡ ತಾಲೂಕ ಕೆಂಪಡೂರ ಆಗ್ಯದ ಹೆಸರ, ಮಾಳಿಂಗರಾಯ ಭಕ್ತರಿಗೆ ಮಾಡಿ ಉದ್ಧಾರ. ಸೋಮಾರ ಮಾಸ್ತರ್ಗ ಅಂದ್ರ ಕೈಗಾರ,
ಕುಮಾರ ಮಾತರ್ಗ ಅಂದ್ರ ಕೈಗಾರ,
ಸೋಮಾರ ಮಾಸ್ತರ್ಗ ಅಂದ್ರ ಕೈಗಾರ, ಅಂದ್ರ ಕೈಗಾರ ಭೀರಣ ಹಾಡಿ ಹೇಳ್ಯಾರ, ಅಂದ್ರ ಕೈಗಾರ ಭೀರಣ ಹಾಡಿ ಹೇಳ್ಯಾರ.
ಏ ಮರಮಟ್ಟೆಗೌಡರು ಅಣ್ಣ ತಮ್ಮರ, ಮರಮಟ್ಟೆಗೌಡರು ಅಣ್ಣ ತಮ್ಮರ, ಅಣ್ಣ ತಮ್ಮರ ಇವರಿಗೆ ಗುರುವಿನ ಗುರು ಸೊನ್ನರ್ಗಿದರ.
ಆ.